ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ನಿನ್ನೆ ಹಾಕಿದ ವಿಡಿಯೋ, ಹಿಂದಿನ ತಯಾರಿ. ಇದು ಗಣಪತಿ ಬರೋ ಹಿಂದಿನ ತಯಾರಿ ಆಗಿತ್ತು. ಇದು ಗಣಪತಿ ದಿವಸದ ವಿಡಿಯೋ ಆಗಿತ್ತು. ಬೆಳಗ್ಗಿನ ಈ ರೀತಿ ನಮ್ಮದೆಲ್ಲ ಡೆಕೋರೇಷನ್ ನಿನ್ನೆ ರಾತ್ರಿ ಮಾಡಿದ್ರಿಂದ ಬೆಳಗ್ಗಿನ ಒಂದು ಸ್ವಲ್ಪ ನಾನು ಸಣ್ಣದಾಗಿ ವಿಡಿಯೋ ಮಾಡ್ಕೊಂಡು ಈ ರೀತಿ ಫೈನಲಿ ಎಲ್ಲ ಮಂಟಪ ರೆಡಿ ಆಯಿತು. ಬುಧವಾರ ದಿನ ಬೆಳಗ್ಗಿನ ಬೇಗನೆ ಎದ್ದು ಕಾಸ ಮನೆಯೆಲ್ಲ ಸ್ವಚ್ಛ ಮಾಡ್ಕೊಂಡು ಕಸ ಪರಿಶೆ ಮಾಡಿ ಕಾಸ ದೇವ್ರ ಪೂಜೆ ಮಾಡಿ ಮುಗಿಸಿನಿ. ಆದ್ರೆ ದೇವ್ರ ಪೂಜೆ ಮಾಡಿ ಮುಗಿಸಿನಿ ಅಂದ್ರೆ ಅಡುಗೆ ಮಾಡ್ಕೊಳಕ್ಕೆ ನಂಗೆ ಚಲೋ ಅನಿಸ್ತದೆ ಅಂತ ಕಾಸ ಸ್ನಾನ ಮಾಡಿ ಮಡಿಯಿಂದನೇ ಅಡುಗೆ ಮಾಡಿರ್ತೇವೆ ನಾವು ಯಾವಾಗಿದ್ರೂ ಹಬ್ಬ ಹರಿದಿನದೊಳಗೆ. ಮೊದಲಿಗೆ ಹ ಹಸಿ ಖಾರ ಹಾಕಿ ಕಟ್ಟಿನ ಸಾರು ಮಾಡಿದ್ನಿ. ಈ ರೀತಿ ಆಗಿತ್ತು ನೋಡಿರಿ. ಒಲೆ ಮೇಲೆ ಮಾಡಿರ್ತೇನೆ ನಾನು ಆಲ್ಮೋಸ್ಟ್ ಎಲ್ಲ ಅರ್ಧ ಅಡ್ಗೆ. ಆಮೇಲೆ ಅನ್ನ, ಮಡ್ಕೆ ಕಾಳು ಪಲ್ಯ, ಬದ್ನೆಕಾಯಿ, ಹಾಫ್ ಎಣ್ಗಾಯಿ ಮಾಡಿದ್ನಿ. ಆಮೇಲೆ ಕೋಸಂಬರಿ, ಮೊಸರು, ಹೋಳ್ಗೆ, ತುಪ್ಪ, ಉಪ್ಪಿನಕಾಯಿ, ಹಣ್ಣುಗಾರ, ಚಪಾತಿ, ಈ ಶಾಂಡ್ಗಿ ಎಲ್ಲ ಈ ರೀತಿಯಾಗಿ ಇವತ್ತಿಂದ ಗಣಪತಿ ಹಬ್ಬದ ದಿವಸದ ಮೆನು ಆಗಿತ್ತು. ಈ ರೀತಿ ಎಲ್ಲ ಅಡುಗೆ ಮಾಡಿ ರೆಡಿ ಮಾಡ್ಕೊಂಡು ಕಾಸ ಮೊದಲಿಗೆ ಅಡುಗೆದನ್ನ ಮುಗಿಸಿ ಕಾಸ ರೆಡಿ ಮಾಡೀನಿ. ಆಮೇಲೆ ಮಕ್ಕಳೆಲ್ಲರೂ ಗಣಪತಿ ತರೋಕ್ಕಿಂತ ಮೊದಲು ಒಂದು ಸ್ವಲ್ಪ ಉಪ್ಪಿಟ್ಟು ತಿಂತಾರಂತೆ, ಬಿಸಿದ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡೀನಿ. ಆದ್ರೆ ಅವರೆಲ್ಲರೂ ಗಣಪತಿ ತಂದಿಟ್ಟು ನಾಷ್ಟ ಮಾಡ್ತೀವಿ ಅಂತೇಳಿ ಗಣಪತಿ ತರಕ್ಕೆ ಹೋದರು. ಮತ್ತು ಗಣಪತಿ ಬರೋಕ್ಕಿಂತ ಮೊದಲು ನಾನು ಗೌರಿನ ಯಾವಾಗಿದ್ರೂ ಈ ರೀತಿ ರೆಡಿ ಮಾಡಿರ್ತೇನೆ. ಈ ಸಲ ಒಂದು ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ ಕಾಸ ಅದು ಮಗ್ಗಿ ಜಡಿ ಇತ್ತು, ಅದ್ರದ್ದು ಒಂದು ಸ್ವಲ್ಪ ಹೊಸಾವ ಇದ್ವು ಅವ ದೇವ್ರಿಗೆ ಅಂತ ಸಪ್ರೇಟ್ ಇಟ್ಟೀನಿ. ವರಮಹಾಲಕ್ಷ್ಮಿಗೆ ಹಾಕಿದ್ನಿ ನಾನು, ನೀವೆಲ್ಲರೂ ಆಲ್ಮೋಸ್ಟ್ ನೋಡಿರ್ಬೋದು. ಈ ರೀತಿ ಡಿಫ್ರೆಂಟಾಗಿ ರೆಡಿ ಮಾಡಿದ್ನಿ ನಾನು ಗೌರಿನ. ಮೊದಲಿಗೆ ಗೌರಿನ ರೆಡಿ ಮಾಡಿ ಕಾಸ ಇಟ್ಕೊಂಡು ಮಕ್ಕಳೆಲ್ಲ ಗಣಪತಿ ತರಕ್ಕೆ ಹೋದರು. ಅವ್ರು ಬರೋದ್ರೊಳಗನ ಗೌರಿನ ಕುಂಡ್ರಿಸಿರ್ತೇನೆ.
ಗಣೇಶ್ ಗಣೇಶ್ ಗಣೇಶ್
ಈ ರೀತಿ ಪಟಾಕ್ಷಿ ಹಾರಿಸುವಂಥ ಗಣಪತಿನ ತರೋದು ಒಂದು ಸಂಭ್ರಮ. ಅವನು ಪಟಾಕ್ಷಿ ಸಪ್ಪಳದೊಳಗೆ ಬರ್ತಾನೆ ಗಣೇಶ. ಈ ರೀತಿ ಎಲ್ಲರೂ ಹೋಗಿ ಹುಡುಗರು ಮಕ್ಕಳು ಹೋಗಿ ಕಸ ಗಣಪತಿ ತೊಗೊಂಬಂದರು. ಗಣಪತಿ ದೃಷ್ಟಿ ತೆಗೆದ ಆರತಿ ಮಾಡಿ ಕಾಲು ನೀರು ಹಾಕಿ welcome ಮಾಡಿಕೊಂಡು ಈ ರೀತಿ ನೋಡ್ರಿ ನಮ್ಮ ಗಣಪನ ಆಗಮನ ಆಯಿತು. ಮನೆಗೆ ತಂದು ಕಾಸ ಗಣಪತಿ ಕುಂಡ್ರಿಸಿ ಒಂದು ಸ್ವಲ್ಪ ಸ್ವಾಮಿಗಳ್ನ ಕರೆದ. ನಾವು ಪ್ರತಿಯೊಂದು ಹಬ್ಬಕ್ಕೂ ಸ್ವಾಮಿಗಳ್ನ ಕರೆದ ಕರೆದಿರ್ತೇವೆ. ಗಣೇಶ ಚತುರ್ಥಿಗಾಗಲಿ, ದೀಪಾವಳಿಗಾಗಲಿ, ಮತ್ತು ದಸರಾಕ್ಕಾಗಲಿ ಯಾವಾಗಿದ್ರೂ ಸ್ವಲ್ಪ ಸ್ವಾಮಿಗಳ್ನ ಕರೆದ ಪಾದ ಪೂಜೆ ಮಾಡ್ಕೊಳ್ಳೋದು, ಮಂಗಳಾರತಿ ಅನ್ನೋದು ಈ ರೀತಿಯಾಗಿರ್ತೈತಿ. ಮತ್ತು ಪೂಜಾ ಆದ ಆಮೇಲೆ ಅವರು ಸ್ವಾಮಿಗಳು ಬಂದು ಪೂಜೆ ಮಾಡಿ ಕಾಸ ಆ ದಿನದ ನೈವೇದ್ಯ ಊಟ ಎಲ್ಲ ಆಯಿತು.
ವೆಂತೆಂಬ ಕಂಬದ ಮೇಲೆ ಸುವಿವೇಕರು.
ಈ ರೀತಿ ದೇವರಿಗೆಲ್ಲ ನೈವೇದ್ಯ ಮಾಡಿ ಮತ್ತು ಗುಡಿಗಳಿಗೆಲ್ಲ ಎಡೆ ಕೊಟ್ಟು ಕಾಸ ನಾವು ಈ ರೀತಿ ಗಣಪತಿ ಸಂಭ್ರಮ ಮಾಡಿದ್ವು ಮನೆಯಲ್ಲಿ. ಆಮೇಲೆ ಊಟ ಆದಿಂದ ಮಕ್ಕಳ ಜೋಡಿ ಒಂದು ಸ್ವಲ್ಪ ಎಲ್ಲರೂ ಮಕ್ಕಳು ಬಂದಿರು, ಹೆಣ್ಮಕ್ಳು ಬಂದಿದ್ದರು, ಎಲ್ಲರೂ ಭೇಟಿ ಆಗಕ್ಕಂತೆ ಗಣಪತಿ ನೋಡಕ್ಕಂತೆ ಬಂದಿರು. ಅಷ್ಟರ ಜೋಡಿ ಒಂದು ಸ್ವಲ್ಪ ಫೋಟೋದು ತಕ್ಕೊಂಡು ಅವರು ಒಂದು ಸ್ವಲ್ಪ ಮಂದಿ ಸೀರೆ ಉಟ್ಟರು, ಒಂದಷ್ಟು ಮಂದಿ ಶೆ ಡ್ರೆಸ್ ಹಾಕಿದ್ರು. ಎಲ್ಲ ಮಕ್ಕಳು ಫೋಟೋ ತಕ್ಕೊಂಡು ಎಂಜಾಯ್ ಮಾಡಿದ್ವು ನಾವೆಲ್ಲ.
ಏ ಮಾಡೀನಿ ಈಗ ಅದನ್ನ ಮಾಡಕ್ಕೆ ಮತ್ತೆ ಇರ್ತೀನಿ.
ನಮ್ಮ ಊರೊಳಗೆ ಮೂರು ಓಣಿ ಒಳಗೆ ಗಣಪನ ಕೂಡಿಸ್ತಾರೆ. ಒಂದು ನಮ್ಮ ಓಣಿ, ನಾವು ಬಸವನ ದೇವ್ರ ಗುಡಿ ಓಣಿ, ಬ ಮತ್ತು ದ್ಯಾಮವ್ವನ ಗುಡಿ ಓಣಿ, ಒಂದು ಹೊಸ ಓಣಿ ಅಂತ ಕಸ ಗಣಪನ ಒಯ್ತಾರು. ಯಾವುದೋ ಗಣಪನ ಹೋದ್ರು ನಮ್ಮ ಮನೆ ಮುಂದೆ ದಾಟಿ ಹೋಗಬೇಕು. ಈ ರೀತಿ ನೋಡ್ರಿ, ಇದು ನಮ್ಮ ಓಣಿ ಗಣಪ ಆಗಿತ್ತು. ಸಾಯಂಕಾಲ ಪಟಾಕ್ಷಿ, ಭಜನೆ ಮತ್ತು ಎಲ್ಲ ಡೊಳ್ಳ ಎಲ್ಲ ಬಾರಿಸ್ಕೊಂತ ಈ ರೀತಿ ಗಣಪನ ಮೆರವಣಿಗೆ ಮಾಡ್ಕೊಂಡು ಹೋಗ್ಕ. ಪ್ರತಿಯೊಂದು ಮನೆ ಬಾಗಿಲಿಗೆನೂ ಗಾಡಿ ತರಬಿ, ಟ್ರ್ಯಾಕ್ಟರ್ ತರಬೇಕಾಸ ಪೂಜಾ ಮಾಡಿಸ್ಕೋತಾರು. ಇದು ಪ್ರತಿ ವರ್ಷನೂ ಮಾಡ್ತಾರು. ಇದು ಆಚೆ ಆ ಸೈಡದು ಎರಡು ಓಣಿಗೆ ನಾನು ಸ್ವಲ್ಪ ರಾತ್ರಿ ಆಯಿತು. ಆಮೇಲೆ ಮಳೆನೂ ಬರತೈತ, ನಾನು ಛತ್ರಿಗೆ ಹಿಡ್ಕೊಂಡ ಈ ರೀತಿ ಗಣಪಂದ ಬಂದು ಫಸ್ಟ್ ಡೇ ಆಗಿತ್ತು. ನಿಮಗೆಲ್ಲರಿಗೂ ಈ ವಿಡಿಯೋ ಆದ್ರೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ಯಾರು ಫಸ್ಟ್ ಟೈಮ್ ನೋಡೋದ್ರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡೋವಂತೂ ಮರ್ಯಾಕೆ ಹೋಗ್ಬೇಡ್ರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you so much.